ಕರಿಯತ್ತ ಕಾಳಿಂಗ.
ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುತ್ತಿರುವಂತಹ ಎಲ್ಲ ರೈತ ಬಾಂಧವರಿಗೂ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಆಶಿಹಾಳ್ ಗ್ರಾಮದ ಶಾಂತಮ್ಮ ಅವರ ಕೃಷಿ ಅನುಭವಗಳನ್ನು ಆರಂಭದಲ್ಲಿ ಕೇಳುವಿರಿ. ನಂತರ ವಿಶೇಷ ಮುಸುಕಿನ ಜೋಳದ ಬೇಸಾಯದ ಕ್ರಮಗಳು ಕುರಿತು ಡಾಕ್ಟರ್ ಚಂದ್ರನಾಯಕ್ ಅವರೊಂದಿಗೆ ಸಂದರ್ಶನವನ್ನು ಕೇಳುವಿರಿ. ಹವಾಮಾನ ವರದಿ ಹಾಗೂ ಹವಾಮಾನಾಧಾರಿತ ಕೃಷಿ ಸಲಹೆಗಳು, ಪೇಟೆದಾರಣೆ. ಇವಿಷ್ಟು ಇಂದಿನ ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿಯಲ್ಲಿ ಮೂಡಿಬರುವಂತಹ ಕಾರ್ಯಕ್ರಮಗಳು. ರೈತ ಬಾಂಧವರೇ, ಹಾಗಾದರೆ ಆರಂಭದಲ್ಲಿ ಕೇಳೋಣ ಕೆಲವು ಪ್ರಕಟಣೆಗಳು.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ, ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
हर जोखिम से निकल कर फसल आए, सुरक्षित हो जाए। फसल बीमा से हर किसान अब आत्मनिर्भर हो जाए।
संकट के समय प्रधानमंत्री फसल बीमा योजना किसानों के लिए वरदान है।
अब सूखा पड़े या बाढ़ आ जाए, कोई डर नहीं।
अब ओले पड़े या कीट पतंगे फसल खा जाए, कोई फिक्र नहीं,
क्योंकि हमने लिया है प्रधानमंत्री फसल बीमा।
बुआई से फसल कटाई तक हर जोखिम का दावा, न्यूनतम प्रीमियम पर अधिकतम भुगतान का वादा।
योजना से हर साल जुड़ रहे हैं 5 करोड़ से ज्यादा किसान। अब आपकी है बारी।
नजदीकी कृषि कार्यालय, सहकारी समिति, बैंक शाखा, अधिकृत बीमा कंपनी या जन सेवा केंद्र में स्वेच्छा से करा सकते हैं पंजीकरण।
फसल बीमा पोर्टल या फसल बीमा ऐप द्वारा भी कराया जा सकता है पंजीकरण।
प्रधानमंत्री फसल बीमा योजना, आपकी फसलों का संपूर्ण सुरक्षा कवच। कृषि एवं किसान कल्याण मंत्रालय, भारत सरकार।
ರೈತ ಬಾಂಧವರೇ, ಆರಂಭದಲ್ಲಿ ಕೇಳೋಣ ಆಶಿಹಾಳ್ ಗ್ರಾಮದ ಶಾಂತಮ್ಮ ಅವರ ಕೃಷಿ ಅನುಭವಗಳು.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಗ್ರಾಮೀಣ ಭಾಗದಲ್ಲಿ ನೋಡ್ತಾ ಇರ್ತೀವಿ, ಸಾಕಷ್ಟು ಮಹಿಳೆಯರು ಕೃಷಿಯನ್ನ ಮಾಡ್ತಾ ಇರ್ತಾರೆ. ಅಂತಂದ್ರೆ ಕೃಷಿಯಲ್ಲಿ ಪುರುಷನಿಗೆ ಸಮವಾದಂತಹ ಒಂದು ಕೆಲಸವನ್ನ, ಮುಖ್ಯವಾಗಿ ಕಳೆ ತೆಗೆದಾಗಿರ್ಬೋದು, ಬೀಜ ಹಾಕಿರ್ಬೋದು, ಕಸ ತೆಗೆದಾಗಿರ್ಬೋದು, ರಾಶಿ ಮಾಡೋದಾಗಿರ್ಬೋದು, ಬಹುತೇಕ ಕೃಷಿ ಕೆಲಸವನ್ನ ಮಹಿಳೆಯರೇ ಇತ್ತೀಚಿನ ದಿನಗಳಲ್ಲಿ ಮಾಡ್ತಾ ಇದ್ದಾರೆ. ಗ್ರಾಮೀಣ ಭಾಗದಲ್ಲಿ ಮಹಿಳೆ ಇಲ್ಲದೆ ಕೃಷಿ ಅಪೂರ್ಣ ಅಂತಾನೆ ಹೇಳ್ಬೋದು. ಒಳ್ಳೆ ರೀತಿಯಿಂದ ಅವರು ಕೃಷಿಯನ್ನ ಮಾಡೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಲಾಭವನ್ನು ಕೂಡ ಪಡಿತಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಜೊತೆ ಇವತ್ತು ತಮ್ಮ ಕೃಷಿ ವಿಚಾರಗಳನ್ನ ತಿಳಿಸ್ಲಿಕ್ಕೆ ಲಿಂಗಸುಗೂರು ತಾಲೂಕಿನ ಆಶಿಹಾಳ್ ತಾಂಡದ ವಯೋವೃದ್ಧರು, ವಯಸ್ಸಾದ ಹಿರಿಯರು ಅಜ್ಜಿ ಶಾಂತಮ್ಮ ಅವರು ನಮ್ಮ ಜೊತೆ ಇದ್ದಾರೆ. ಅವರ ಕೃಷಿ ವಿಚಾರಗಳನ್ನ ನಮ್ಮ ಜೊತೆ ಹಂಚಿಕೊಳ್ತಿದ್ದಾರೆ ಶಾಂತಮ್ಮ ಅವರು. ಶಾಂತಮ್ಮ ಅವರು, ಈಗ ಅವಾಗಿನ ಕಾಲದಾಗ ಒಕ್ಕಲ್ತನ ಹೆಂಗ್ ಮಾಡ್ತಿದ್ರಿ ನೀವು? ಏನೇನ್ ಕೆಲಸ ಮಾಡ್ತೀರಿ ಈಗ? ನೀವು ಹೊಲದಾಗ ದುಡಿತೀರಿ ನೀವು?
ದುಡಿತೀವಿ ಸರ್, ಎಲ್ಲ ಕೆಲಸ ಮಾಡೀವಿ ನಾವು. ಹೊಲ ಗದ್ದೆ ಎಲ್ಲ ಕಳೆ ತೆಗೆಯೋದು, ಬೇರೆಯವರು ಕೆಲ್ಸಕ್ಕೆ ಹೋಗ್ತಿದ್ವಿ. ನಮ್ಮ ಕೆಲಸನೂ ಇದಾವೆ, ನಮ್ಮದು ಹೊಲ ಅದಾವೆ ಸರ್. 7 ಎಕರೆ ಹೊಲ ಅದ ಸರ್ ನಮ್ಮದು.
ಹ್ಮ್
ನಾವೆಲ್ಲ ಕಳೆವು ಈಗಲೂ ನಾನು ದುಡಿತೀನಿ ಸರ್. ಎಲ್ಲ ಬೆಳೆ ಹಾಕ್ತೀವಿ, ಚಲೋ ಬೆಲೆ ಕೊಡ್ತಾ ಇದೆ ನಮಗೆ.
ಹ್ಮ್
ಎಲ್ಲ ತೆಗಿಯೋದು. ನನ್ನ ಇಬ್ಬರು ಮಕ್ಕಳು ಅದಾರ ಸರ, ಒಬ್ಬರು ಬೇರೆಯವ್ರಾಗ್ಯಾರ, ಇನ್ನೊಬ್ಬ ಅದಾನ ಸರ್ ನನ್ನ ಹತ್ರನೇ ಸಣ್ಣವನು.
ಹ್ಮ್
ಅವರು ಕೆಲ್ಸಕ್ಕೆ ಹೋಗ್ತಾರೆ. ಹಾಗೆ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ ಸರ್. ಕೃಷಿ.
ನೋಡವ್ವ, ಈಗ ಒಕ್ಕಲ್ತನ ಚಲೋ ಮಾಡ್ತೀರಿ. ಈಗ ನೀವು ದಿನ ಹೊಲಕ್ಕೆ ಹೋಗ್ತೀರ ನಮ್ಮ ಈ ವಯಸ್ಸಿನಾಗ?
ಈಗಲೂ ಹೋಗ್ತೀನಿ ಸರ್, ಈಗಲೂ ಹೋಗ್ತೀನಿ. ಎಲ್ಲ ಕಳೆ ತೆಗಿತೀನಿ, ಹತ್ತಿ ತೆಗಿತೀನಿ. ನನ್ನ ಕೈಲಷ್ಟು ಆಗಷ್ಟು ಹೊಲಕ್ಕೆ ಹೋಗ್ತೀನಿ ಸರ್. ಕೂಲಿ ಮೆಂತೆ ಮಾಡ್ತೀನಿ, ನಮ್ಮ ಹೊಲದ ದುಡಿತೀನಿ ಸರ್ ನಾನು. ಬೆಳೆ ಎಲ್ಲ ಎಲ್ಲ ಮಾಡ್ತೀವಿ, ಕೃಷಿದೇನು ಎಲ್ಲ ಮಾಡ್ತೀವಿ ಸರ್, ದುಡಿಯೋದೇ ನಮ್ದು.
ನೋಡಮ್ಮ, ಈಗ ನಿಮ್ಮ ಯಜಮಾನ್ರು ಅವಾಗ ಒಕ್ಕಲ್ತನ ಹೆಂಗಿತ್ತು ಹಳೆ ಕಾಲದ ಒಕ್ಕಲ್ತನ ನಿಮ್ಮ ಮನ್ಯಾಗ? ಮತ್ತೆ ಹೈನಾಗ ಏನಾದವ ನಮ್ಮ ಏನ್ ಎತ್ತು ಬಂಡಿ ನಿಮ್ದೆಲ್ಲ ಒಕ್ಕಲ್ತನ ಅಂತಂದ್ರೆ ಮತ್ತೆ ಸಾಮಾನುಗಳೆಲ್ಲ ಬೇಕಾತಾವ?
ಅದ ಸರ್, ಎಲ್ಲ ಮಾಡ್ಯಾನ ಸರ್ ನಮ್ಮ ಯಜಮಾನ. ಬಂಡಿ ಇತ್ತು ಸರ್ ನಮ್ಮದು, 2 ಎತ್ತಿತ್ತು, ಮತ್ತು ಅದು ಎಮ್ಮೆ ಇತ್ತು, ಆಕಳು ಇತ್ತು ಸರ್. ಎಲ್ಲ ನಾವು ಹಾಲು ಮಾರೀವಿ, ಮೊಸರು ಮಾರೀವಿ, ಎಲ್ಲ ಇತ್ತು ಸರ್ ನಮ್ಮ ಹತ್ರ.
ಈಗೆಲ್ಲ ತೆಗೆದ್ಬಿಟ್ಟು ಈಗ ಆಗಂಗಿಲ್ಲ.
ಈಗ ನಮ್ಮ ಯಜಮಾನ್ರು ಹೋದ್ರು ಸರ್, ಏನಿಲ್ಲ ಸರ್. ಈಗ ಅವ್ರು ಹೋದ್ಮೇಲೆ ಮಗನ ಮಕ್ಕಳೆಲ್ಲ ಎಲ್ಲಿ ಮಾಡ್ತಾರೆ ಸರ್, ಎಲ್ಲ ಶಾಲೆಗೆ ಹೋಗ್ತಾರ, ಅವ್ರವ್ರ ಕೆಲ್ಸಕ್ಕೆ ಅವ್ರು ಹೋಗ್ತಾರೆ ಸರ್. ಈಗೆಲ್ಲ ಇದ್ದಿದ್ದು ನಾವೇ ಮಾಡ್ಕೊಂಡು ಹೊಂಟೀವಿ ಸರ್. ಹಂಗೆ
ನೋಡಮ್ಮ, ಈ ವರ್ಷ ಏನೇನ್ ಹಾಕಿರಿ ನಿಮ್ಮ ಹೊಲದಾಗ, ಮತ್ತೆ ಎಷ್ಟು ಎಕರೆ ಭೂಮಿ ಐತಿ ನಿಮ್ದು?
7 ಎಕರೆ ಆತ್ ಸರ್ ನಮ್ದು. 4 ಎಕರೆ ತೊಗರಿನೇ ಹಾಕಿವ್ ಸರ್. ಎಣ್ಣೆ ಎಲ್ಲ ಹೊಡೆದಿವಿ, ಚಲೋತ್ ಬಂದ ಸರ್ ಎಲ್ಲ.
ಈ ಸಲ ಹೆಂಗ್ ಬಂತಮ್ಮ ಮಳೆ ಗಿಳೆ ಹೆಂಗದ ಈ ವರ್ಷ?
ಆತ್ ಸರ್, ಚಲೋತ್ ಆಗ್ಯದ ಸರ್. ಹಂಗೆ ಬಂದದ, ಚೆನ್ನಾಗಿ ಬೆಳೆನೂ ಬರ್ತಾ ಇದೆ. ಅದು ಪಾಡಿಗೆ ಅದು ಬರುತ್ತೆ ಸರ್, ಏನು ಮಾಡೋದು. ನಮ್ದೆಲ್ಲ ನೀರಾವರಿ ಇಲ್ಲ, ಬೋರೆಲ್ಲ ಹಾಕ್ಸಿದ್ವಿ, ಎಲ್ಲ ಫೇಲ್ ಆಗ್ಯದ ಸರ್. ಹಾಕ್ಸ್ಬೇಕಿತ್ತು, ಮತ್ತೆ ಬೋರ್ ಇದ್ರೆ ಚಲೋ ಇತ್ತಿತ್ತು ಸರ್.
ಇಲ್ಲ ಒಣ ಬೇಸಾಯ ನಿಮ್ದು, ಮಳೆ ಬರ್ಬೇಕು, ಬೆಳೆ ಬೆಳಿಬೇಕು.
ಹಾಂ ಸರ್, ಅದೇ ಇರೋದು ನಮ್ದು. ಹಾಗೆ ಬರ್ದ ಮೇಲಿನ ಬೆಳೆನೇ ಕಾಯ್ಕೊಂಡು ತೊಗರಿ ಎಲ್ಲ ಹಾಕ್ತೀವಿ ಸರ್, ಮತ್ತು ಜೋಳ ಹಾಕ್ತೀವಿ, ಎಲ್ಲ ಬೆಳಿತೀವಿ ಸರ್ ನಾವು.
ನೋಡ್ರಿ, ಹಳೆ ಕಾಲದಾಗ ಈಗ ನೀವು ಮಾಡಿದಂಗ ನಿಮ್ಮ ಸೊಸೆಯರ್ ಮಾಡ್ತಾರೆ ನಮ್ಮ?
ಎಲ್ಲಿ ಮಾಡ್ತಾರ ಸರ್ ಅವರು, ನಮ್ಮ ಮಕ್ಕಳ ಜೊತೆ ಹೋಗ್ತಾರ, ಅವ್ರ ಕೆಲಸ ಏನೇನಿದ್ದು ಅವ್ರು ಮಾಡ್ತಾರ ಅಲ್ಲಿ. ಅವ್ರಿಗೆ ಏನ್ ಮಾಡಕ್ ಬರುತ್ತೆ ಸರ್? ಎಲ್ಲ ನಮ್ಮ ಶಾಲೆ ಓದಾರ ನನ್ನ ಮಕ್ಕಳು, ನೌಕರಿ ತಗಕತ್ತಾರ, ಅವ್ರ ಜೊತೆ ಅವ್ರು ಇರ್ತಾರ ಸರ್. ಬರ್ತಾರ, ಒಂದಿನ ಇರ್ತಾರ, ಹೋಗ್ತಾರ. ನಾವೇ ಬರ್ರಿ ಬರ್ರಿ ಅಂತ ಕೇಳಬೇಕು. ಮಗ ಬರ್ತಾನ ಸರ್, ಬಂದು ಕೆಲಸ ನೋಡಿ ಹೊಲ ಎಲ್ಲ ನೋಡ್ಕೊಂಡು ಹೋಗ್ತಾನ, ಇರೋದೆಲ್ಲ ದುಡ್ಡು ಹಾಕ್ತಾನ, ಏನೇನ್ ಆದ ಏನಿಲ್ಲ ನೋಡ್ತಾನ ಸರ. ನಾನೇ ಒಬ್ಳೇ ಇರ್ತೀನಿ ಸರ್ ಮನ್ಯಾಗ.
ನೋಡಮ್ಮ, ಮತ್ತ ಒಬ್ಬಳೇ ಇರ್ತಿದಿ, ಈಗ ಒಕ್ಕಲ್ತನ ಮಾಡ್ಬೇಕು, ಕಸ ತೆಗಿಬೇಕು, ಮತ್ತೆ ಒಬ್ಬಳೇ ಇರ್ತದ ಅಂದಾಗ ಒಕ್ಕಲ್ತನ ಲಾಭ ಐತಮ್ಮ. ಈಗ ನೋಡ್ರಿ, ಈಗ ನಿಮ್ಗ ಸುಮಾರು ವರ್ಷ ವಯಸ್ಸಾಗೈತಿ, ಒಕ್ಕಲ್ತನ ಹೆಂಗ್ ಅನ್ಸತ್ತಮ್ಮ? ಒಕ್ಕಲ್ತನದಾಗ ಚಲೋ ಚಲೋ ಬೆಳೆ ಬೆಳಿಬೇಕಪ್ಪ ಅಂದ್ರೆ ಏನ್ ಮಾಡ್ಬೇಕು?
ನಮ್ಮ ಯಜಮಾನ ಇದ್ದ ಸರ್, ಅವಾಗೆಲ್ಲ ಹಾಕಿದ್ರು, ಎಲ್ಲ ಮಾಡಿದ್ರು. ನಮ್ದು ಎಲ್ಲ ವ್ಯವಸಾಯನ ಮಾಡೋದು ಸರ್. ನಮಗೆಲ್ಲ ದುಡಿಯಕ್ಕೆ ಹೋಗ್ಬೇಕು, ಕೂಲಿಗೆ ಹೋಗ್ಬೇಕು, ಹೊಲ ಕೆಲಸ ಮಾಡಬೇಕು, ಎಮ್ಮೆ ನೋಡ್ಕೋಬೇಕು, ಆಕಳು ನೋಡ್ಕೋಬೇಕು, ಎಲ್ಲ ಮಾಡಿವ್ ನೋಡಿ ಸರ್. ಅದ್ರೊಳಗೆ ಆತ್ ಸರ್, ಮಾಡ್ದಂಗೆ ಭೂಮಿ ತಾಯಿ ಕೊಡಂಗ್ ಕೊಡ್ತದ ಸರ್. ಅದ್ರೊಳಗೆ ದುಡಿತಾ ಇದೀವಿ ಸರ್, ಅದ್ರೊಳಗೆ ಹೋಗ್ತಾ ಇದೀವಿ. ಲಾಭನೂ ಆದ ನಷ್ಟನೂ ಆದ್ ಸರ್, ಎಲ್ಲಾನು ಮಾಡ್ಬೇಕಲ್ಲ ಸರ್. ಅದೇ ಅಲ್ಲ
ಅಲ್ಲಮ್ಮ, ಈಗ ನೀವು ಹೇಳಿದ್ರಿ ಎರಡು ಎತ್ತಿತ್ತು, ಎಮ್ಮಿದ್ದು, ಆಕಳಿದ್ದು, ಹೈನಾಗೇನ ಮಾರಿವಿ ಅಂತ ಹೇಳಿದ್ರಿ. ಅವಾಗ ಎಷ್ಟು ಗಂಟೆಗೆ ಹೇಳ್ತಿದ್ರಮ್ಮ ಮುಂಜಾನೆ ನೀವೆಲ್ಲ ಎದ್ದು?
ಸಾರ್. ಅವಾಗ 4 ಗಂಟೆಗೆ ಎಬ್ಬಿಸ್ತಿದ್ರು ಸರ್. ಅವಾಗೆಲ್ಲ 4 ಗಂಟೆಗೆ ಎದ್ದು ಎಲ್ಲ ವ್ಯವಸಾಯ ಮಾಡ್ತಿದ್ವಿ. ಎಲ್ಲ ಆಕಳಿಗೆಲ್ಲ ಹುಲ್ ತರೋದು, ಅವರಿಗೆಲ್ಲ ಸ್ನಾನ ಮಾಡಿಸೋದು, ಅವೆಲ್ಲ ಮಾಡ್ತಿದ್ವಿ ಸರ್ ನಾವು.
ಅವಾಗ ಚಲೋತ್ನಾಗ ವ್ಯಾಪಾರ ಆತಿತ್ತು. ಅವಾಗ ಹಳ್ಳ್ಯಾಗ ತಗೊಂತಾರ ನಮ್ಮ ಹೈನಾಗ ಐನ ಮೊಸರು ಎಲ್ಲ ಈಗೆಲ್ಲ ಪ್ಯಾಕೆಟ್ ಬಂದವ.
ಅವಾಗೆಲ್ಲ ತಗೋತೀವಿ ಸರ್, ಈಗಲೂ ತಗೋತಾರ ಸರ್. ಈಗಲೂ ಎಲ್ಲಾರು ತಗೋತಾರ, ಹಾಲು ತಗೊಂತಾರ, ಮೊಸರು ತಗೊಂತಾರ. ಅದು ಪಾಕೆಟ್ ಯಾರು ತಿನ್ಬೇಕಂತ ಹೇಳಿ ಅದನ್ನ ಬಿಟ್ಟು ನಮ್ದೆಲ್ಲ ತಗೋತಾರ ಸರ್.
ಹಳ್ಳ್ಯಾಗ ಚಲೋ ತುಪ್ಪ ಸಿಗ್ತದ ಅಂತ ಹೇಳ್ತಾರಮ್ಮ. ತುಪ್ಪ ಹಳ್ಳ್ಯಾಗ ಚಲೋ ಇರ್ತದೆ. ಈಗ ಪ್ಯಾಕೆಟ್, ಈಗ ಡಬ್ಬ್ಯಾಗ ತುಪ್ಪ ತಗಂತಾರ, ಪ್ಯಾಕೆಟ್ನಾಗ ತುಪ್ಪ ಬಂದಾವ ಈಗ. ಈಗೆಲ್ಲ ಹಳ್ಳ್ಯಾಗ ಈಗ ಹೈನ ಮಾರೋರು ಯಾರು ಇಲ್ಲ, ಎಮ್ಮೆ ಇಲ್ಲ, ಆಕಳಿಲ್ಲ, ಹಿಂಗ ಹೆಂಗಮ್ಮ ಹಿಂಗಾದ್ರ?
ಚಲೋ ಸಾರ, ಈಗೆಲ್ಲ ಹಂಗ್ ಬಂದವ್ ಸಾರ್. ನಮ್ ಕಾಲ್ದಾಗ ಎಲ್ಲ ಅವೇ ತಿಂತಿದ್ವಿ ಸಾರ, ಸ್ವಲ್ಪ ಮಾಡಿದ್ದಿದ್ದು ಸ್ವಲ್ಪ ತಿಂತಿದ್ವಿ, ಅವೇ ಗಟ್ಟಿ ಸಾರ್. ಅವು ಚಲೋ, ನಾವೇ ಕೈಲಾರ ಮಾಡ್ತೀವಿ ಸಾರ್ ಅದನ್ನ ನೀಟಾಗಿ. ಈಗ ಹೆಂಗಾದ ಯಾರಿಗ್ ಗೊತ್ತ ಸಾರ, ಅಂದ್ ಮಾರ್ತೀವಿ ನಾವೂನು, ಸೇರಿಗ್ ಲೆಕ್ಕಕ್ ಮಾಡ್ತೀವಿ ಸರ್, ತಗೋತಾರೆ ಎಲ್ಲಾರ ಚಲೋ ಹೊತ್ತು. ನಾವ್ ಹಂಗೆ ಮಾರಾಟ ಮಾಡ್ಕೊಂಡು ಹೊಂಟೀವಿ ಸರ್.
ಈಗ ಈ ನಿಮ್ಮ ಅದಾವ ಈಗ ಎಮ್ಮೆ ಗಿಮ್ಮೆ ಯಾಕೆ ತೆಗದ್ರಮ್ಮ? ಮತ್ತೀಗ ಮನೆ ಮುಂದಿದ್ರೆ ಬೇಸಲ್ಲ, ಗೊಬ್ಬರ ಗಿಬ್ಬರ ಆಗ್ತಿತ್ತು.
ಒಬ್ಬನ ದೊಡ್ಡ ಮಗ ಇದ್ದ ಸಾರ್, ಅವ್ರಿಗೆ ಮದುವೆ ಮಾಡ್ಸಿದ್ವಿ, ಅವ್ರು ಬೇರೆರಾದ್ರ. ಇನ್ನೊಬ್ಬ ಸಣ್ಣವನು, ಅವನು ದುಡಿಯಕ್ ಹೋದ, ಅವನಿಂದ ಅವ್ರಿಗೂ ಮದುವೆ ಮಾಡಿದ್ವಿ ಸರ್. ಅವ್ರು ಮಾಡಲ್ಲ ಅಂತ ಹೇಳಿದ್ರು. ಎಲ್ಲ ನಮ್ಮ ಯಜಮಾನ್ರು ತೀರ್ಕೊಂಡಾಗ ಎಲ್ಲ ಮಾಡ್ಕೊಂಡು ಹೊಂಟೀವಿ ಸರ್. ಹಂಗಂಗೆ ಏನು ಇಲ್ಲ ಸರ್, ಈಗ ಹೊಲ ಅಷ್ಟೇ ಆದ, ನಾನೇನ್ ಮಾಡ್ಲಿ, ಮತ್ತೆ ದುಡಿತೀನಿ ಸರ್. ಹಂಗೆ ಹೊಲದಲ್ಲಿ ಹೋಗ್ತೀನಿ, ಮನೆಗೆ ಇರ್ತೀನಿ, ಮನೆ ನೋಡ್ಕೊಂಡ್ ಕೂಡ್ತೀನಿ ಸರ್. ನಮ್ಮ ಸಣ್ಣ ಮಗನೇ ಮಾಡ್ತಾನ ಸರ್ ಎಲ್ಲ.
ನೋಡಮ್ಮ, ಮತ್ತೆ ಈಗ ಇಷ್ಟೆಲ್ಲ ಮಾಡಕತ್ತಿರಲ್ಲ, ಮನೆಗೆ ಮತ್ತೆ ಸೊಸಿ ಮಕ್ಕಳೆಲ್ಲ ಬರ್ತಾರಮ್ಮ ಅವಾಗ ಅವಾಗ ನೀವು ನೋಡಕ?
ಬರ್ತಾರ ಸರ್, ಬರ್ತಾರ. ಅವರು ಕೆಲ್ಸ ಕೆಲ್ಸ ಅಂತ ಹೇಳ್ತಾರ, ಯಾವಾಗ ಒಂದ್ ಸರ್ತಿ ಬಂದು ಹೋಗ್ತಾರ ಸರ್. ನಾನೇ ಫೋನ್ ಮಾಡ್ಬೇಕು ಅವ್ರೀಗ, ಬರಲ್ಲ ಹೋಗಲ್ಲ, ಒಂದಿನ ಬಂದು ಹೋಗ್ತಾರ ಸರ್.
ಅಮಾಸೆ ಹುಣ್ಣಿಮೆಗೆ ಹಂಗೆ ದೀಪಾವಳಿಗೆ ಆ ಥರ ಇದ್ರೆ ಕರಿತೀನಿ ಸರ್ ನಾನು, ಮನ್ಯಾಗ ಬರ್ತಾರ.
ಹ್ಮ್ ಹ್ಮ್. ಅಲ್ಲಮ್ಮ, ಮತ್ತೆ ಮನೆ ಮುಂದೆ ಕೋಳಿ ಗಿಳಿ ಮಾಡ್ಕೋಬೇಕು, ಒಂದೆರಡು ಮರಿಗಿರಿ ಮತ್ತೆ ತೋರ್ಸ್ಕೊಂಡ್ರೆ ಮತ್ತೆ ಖರ್ಚಿಗೆ ಆತದಲ್ಲವ ರೊಕ್ಕ?
ಎಲ್ಲ ಆತು ಸಾರ, ನಾ ಮಾಡೋರ್ ಇರ್ಬೇಕು ಸಾರ. ನನಗಷ್ಟೇ ಈಗ ಹೊಲ ಅದ, ಇನ್ನೇನ್ ಮಾಡ್ಲಿ ಸಾರ್ ನಾನು? ಮತ್ತೆ ಅವೆಲ್ಲ ಮಾಡ್ಬೇಕು, ನಮ್ಮ ಮಗ ಮಕ್ಕಳು ಅವೆಲ್ಲ ಮಾಡ್ತಾರ ಸಾರ್, ನಾ ಏನ್ ಮಾಡ್ಲಿ ಸಾರ್ ನಾನು?
ಈಗ ನಿಮಗೆ ಮತ್ತೆ ವಯಸ್ಸಾಗೈತಲ್ಲಮ್ಮ, ರೊಕ್ಕ 1200 ರೂಪಾಯಿ ಬರ್ತದ?
ಬರ್ತದ ಸಾರ್, ನಂದು ಬರ್ತದ. ನಮ್ಮ ಯಜಮಾನ್ರು ತೀರ್ಕೊಂಡಿದ್ದು ಬರ್ತದ ಸಾರ.
ಮತ್ತೆ ನಿಮ್ಮ ಜೊತೆಗೆ ಈಗ ಗೃಹಲಕ್ಷ್ಮಿ ರೊಕ್ಕ ಬರ್ತದಲ್ಲಮ್ಮ, ಏನ್ ಮಾಡ್ತೀವಿ ರೊಕ್ಕ ಅವೆಲ್ಲ ತಗೊಂಡು?
ನಮ್ಮ ಮಗ ನೋಡ್ತಾನ ಸರ್, ನಾ ಹೇಳ್ತೀನಿ, ಅವ್ರು ಕೊಡ್ತಾರ ನನಗ, ಮೆಸೇಜ್ ಬಂದ್ರೆ ಕೊಡ್ತಾರ. ಅವೆಲ್ಲ ಗೊತ್ತಾತ್ ಸರ್ ನನಗ್ ಬರೋದೆಲ್ಲ.
ಎಲ್ಲಿ ತಗೊಂಡಮ್ಮ? ಪೋಸ್ಟ್ ಆಫೀಸಿಗೆ ಕೊಡ್ತಾರ ಏನ್ ಬ್ಯಾಂಕ್ ಹೋಗಿ ತೊಗೊಂಬರ್ತೇಮ್ಮ ರೊಕ್ಕ?
ಪೋಸ್ಟ್ ಆಫೀಸ್ ಹತ್ರ ಹೋಗಿ ತಗೊಂಡ್ಬರ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್. ಮತ್ತೆ ಖರ್ಚಿಗೆ ನೀವು ದವಾಖಾನೆಗೆಲ್ಲ ಬೇಕಾಗ್ತದಮ್ಮ?
ಆರಾಮಿದ್ದೀನಿ ಸರ್, ಏನಿಲ್ಲ. ಇದ್ರೆ ನನ್ನ ಹತ್ರ ದುಡ್ಡು ಅದಾವ, ತೋರ್ಸ್ಕೊಂತೀನಿ. ಇಲ್ಲ ಅಂದ್ರೆ ನಮ್ಮ ಮಗನ್ ಹೇಳ್ತೀನಿ, ಹಾಕ್ತಾರ. ಆರಾಮಿದ್ದೀನಿ ನೋಡಿ ಸರ್ ಸದ್ಯಕ್ಕ.
ಮತ್ ನೋಡಮ್ಮ, ಈ ವಯಸ್ಸಿನಾಗ ದುಡಿಬೇಕು. ಮತ್ತೆ ಈ ವರ್ಷ ಮಳೆ ಬೆಳೆ ಚಲೋ ಅದಮ್ಮ, ಈ ವರ್ಷ ಆಗ್ತದ ಕೆಲಸ ಎಲ್ಲ?
ಆತದ್ ಸರ್, ಚಲೋ ಆತದ. ನಮ್ದೆಲ್ಲ ಹಾಕಿವಿ ಎಲ್ಲ, ತೊಗರಿ ಚಲೋ ತಾತ್ ಸರ್, ಅವೇ ಮಾಡ್ತೀವಿ ಸರ್, ವ್ಯವಸಾಯನೇ ಮಾಡ್ಕೊಂತೀವಿ ಸರ್ ನಾವು.
ಈಗ ಮೊದ್ಲಿನ ಕಾಲದವ್ರು ನೀವು ನೋಡಮ್ಮ, ಹಳೆ ಮಂದಿ ನೀವೆಲ್ಲ, ಅವಾಗ ಮಂದಿ ಹೆಂಗ್ ದುಡಿತಿದ್ರು, ಅವಾಗ ಈಗ ಹೆಂಗ್ ದುಡಿತಾರ, ಒಕ್ಕಲ್ತನ ಈಗ ಹೆಂಗ್ ಐತಿ ನಿಮ್ ನೋಡಿ ಸುಮಾರು ವರ್ಷಗಳಿಂದ ನಿಮಗ ಐತಮ್ಮ, ಹಳ್ಳ್ಯಾಗ ಬೆಳೆದಿರಿ ನೀವೆಲ್ಲ, ಹೆಂಗ್ ಅನ್ಸತ್ತ?
ಚಲೋ ಅನ್ಸತ್ ಸರ್, ನಮ್ ಕಾಲಿಗೆ ನಾವ್ ದುಡ್ಕೊಂಡ್ ಬಂದೀವ್ ಸರ್ ಚಲೋ ಹೊತ್ತಾಗಿ. ಈಗಿನ ಮಕ್ಳು ಎಲ್ಲಿ ಮಾಡ್ತಾರ ಸರ್ ಕೆಲ್ಸ? ಒಂದ್ ಮಾಡಂದ್ರೆ ಇನ್ನೊಂದ್ ಮಾಡಕ್ ಹೋಗ್ತಾರ ಸರ್. ಅವರೆಲ್ಲ ಓದಿ ಓದಿವ್ ಅಂತ ಹೇಳಿ ಊರ್ ಬಿಟ್ಟು ಹೋಗ್ತಾರ ಸರ್. ನಾವ್ ಹಳ್ಳಿ ಒಳಗಿದ್ದವೇ ಕೆಲ್ಸ ಮಾಡ್ಬೇಕು, ಕೂಲಿ ಕರ್ದಾಗ ಕೂಲಿ ಹೋಗ್ಬೇಕು, ನಮ್ ಪಾಡಿಗೆ ನಾವ್ ಮಾಡ್ಕೊಂಡ್ ಹೋಗ್ತಾ ಇದೀವಿ ಸರ್.
ಕೂಲಿಗೆ ಹೋಗ್ತೇನಮ್ಮ ಈ ವಯಸ್ಸಿನಾಗ ಏನಾರ ಕೂಲಿ ಮಾಡಕ್ ಆತದ ನಿನಗ ತಿರ್ಗಾಡಕ?
ಆಗತ್ ಸರ್, ಚೆನ್ನಾಗಿದೀನಿ ಸರ್ ನಾನು, ಶಕ್ತಿ ಕೊಟ್ಟನ್ ದೇವ್ರು, ಹಂಗೆ ಹೋಗ್ತಾ ಇದೀನಿ ಸರ್. ಹಂಗೆ ಎಲ್ಲರ ಜೊತೆ ಕೂಡಿ ಕೂಡಿ ಹೋಗ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್. ನೋಡಮ್ಮ, ಚಲೋತ್ನಾಗ ಆತ್ ಈ ವಯಸ್ಸಿನಾಗ ಚಲೋತ್ನಾಗ ದುಡಿಯಾಕತ್ತಿದಿ, ಮಕ್ಕಳೆಲ್ಲ ದೂರ ಇದ್ರು ಕೂಡ ಹೊಲ ಮನೆ ನೋಡ್ಕೊಂಡು ನೋಡಿ, ಹಿರಿಯರ್ ಇರ್ಬೇಕು ಮನ್ಯಾಗ. ಹಿರಿಯರ್ ಇದ್ರಿಲ್ಲಪ್ಪ ಅಂತಂದ್ರ ಮನಿ ಮತ್ತೆ ಕಸ ತೆಗಿಯೋರು, ನಿಮಗ ಬಟನ್ ಹಾಕಕ್ಕ ಬೆಳಕಿಗೆ ಮನೆ ಮುಂದೆ ಒಬ್ಬರು ಹಿರಿಯರ್ ಇರ್ಬೇಕು.
ಇರ್ಬೇಕು ಸರ್, ಮತ್ತೆ ಎಲ್ಲ ನೋಡ್ಬೇಕು. ಎಲ್ಲಾರು ಹೋಗ್ಬಿಟ್ರೆ ಏನಾಗತ್ ಸರ್? ಕರೀತಾರ ನನ್ ಮಗ, ನಾನೇ ಹೋಗಲ್ಲ ಸರ್. ಗಿಡಗಳದಾವ, ತೋಟ ಹಾಕ್ಯಾರ, ಎಲ್ಲ ನೀರ್ ಅದಾವ ಸರ್ ನನಗ. ಎಲ್ಲಾರು ಬೇರೆಯವ್ರು ಬಿಟ್ರೆ ಎಲ್ಲಾರು ಬಂದು ಏನೇನೋ ತಗೊಂಡ್ ಹೋತಾರ ಸರ್, ಅದಕ್ಕ ನಾ ಹೋಗಲ್ಲ ಸರ್.
ಆಯ್ತಮ್ಮ, ಭಾಳ ಚಲೋತ್ನಾಗಿ ಮಾಡಿದೆ ಅಜ್ಜಿ, ಚಲೋತ್ನಾಗಿ ಮಾತಾಡಿದಿ ನನ್ನ ಜೊತೆ. ಒಕ್ಕಲ್ತನ ನೋಡ್ರಿ, ಹಿರಿಯರು ಹೋದ್ಮೇಲೆ ನಿಮ್ಮ ಮನೆಯವ್ರು ಹೋದ್ರು ಕೂಡ ನೀನು ಚಲೋತ್ನಾಗಿ ಅವರ ಜಗಕ್ಕ ನೀನು ಇಲ್ಲೇ ಇದ್ಕೊಂಡು ಬೇರೆ ಕಡೆ ಎಲ್ಲ ಹೋಗ್ಲಾರ್ದಂಗ ಅವ್ರ ನೆನಪಿನಾಗ ಇಲ್ಲೇ ವಯಸ್ಸಿನಾಗ ಆಯ್ತು. ಅದೇನ್ ಮಾಡಕತ್ತದ, ಇರೋ ದಿವಸ ನಾವು ದುಡಿಬೇಕಾಗ್ತದ, ಇರೋ ದಿವಸ ನಾವು ಒಕ್ಕಲ್ತನ ಬಿಟ್ಟು ಮತ್ತೆ ಬೇರೆ ಏನು ಮಾಡಕ್ ಆಗೋದಿಲ್ಲ. ಆರೋಗ್ಯ ನೋಡ್ಕೋಬೇಕಮ್ಮ, ಚಲೋತ್ನಾಗಿ ಉಣ್ಬೇಕು, ಚಲೋತ್ನಾಗಿ ತಿನ್ಬೇಕು, ದವಾಖಾನೆಗೆ ಹೋಗ್ಬೇಕು, ಚಲೋತ್ನಾಗಿ ಸ್ವಲ್ಪ ಚಂದಾಗಿ ಆರೋಗ್ಯ ಕಡೆ ಗಮನ ಕೊಡ್ಬೇಕು.
ಹೋಗಲ್ಲ ಸರ್, ಮಾಡ್ಕೊಂತೀನಿ ಸರ್. ಬೆಳಗ್ಗೆ ಊಟ ಮಾಡಿದ್ರೆ ಮಧ್ಯಾಹ್ನ ತಿಂತೀನೋ, ಸಾಯಂಕಾಲ ತಿನ್ಬಿಡ್ತೀನಿ ಸರ್. ಏನ್ ಮಾಡೋದು, ಒಬ್ಬಳಿಗೆ ಏನಾಗಲ್ಲ ಸರ್ ಮಾಡಕ.
ಆಯ್ತಮ್ಮ ಶಾಂತಮ್ಮ, ಚಲೋತ್ನಾಗಿ ಆರೋಗ್ಯ ನೋಡ್ಕೋ, ಹೊಲ ಮನೆ ನೋಡ್ಕೋ, ಆನಂತರ ಮಕ್ಕಳ ಜೊತೆ ಆರಾಮಾಗಿ ಸಂಧ್ಯಾಕಾಲದಾಗ ಕಿರಿಕಿರಿ ಇರ್ಲಾರ್ದಂಗ ಚಂದನಾಗಿ ಸಮಾಧಾನದಿಂದ ಚಲೋ ಹೊತ್ನಾಗಿ ಮಕ್ಕಳ ಜೊತೆ ಮೊಮ್ಮಕ್ಕಳ ಜೊತೆ ಆಟ ಆಡ್ಕೊಂತ ಒಕ್ಕಲ್ತನ ನೋಡ್ಕೊಂಡು ಆಯ್ತಮ್ಮ ಮಾಡ್ರಿ. ಇಷ್ಟು ದಿವಸ ಭಾಳ ದುಡಿದಿರಿ, ಏನಾಗ್ತದ ಈಗ ಅವ್ರು ನೋಡ್ಕೊಂಡ್ ಹೇಳ್ಕೊಂತ ಹಿಂಗ್ ಮಾಡ್ರಿ ಹಿಂಗ್ ಮಾಡ್ರಿ ಅಂತ ಹೇಳ್ಕಂತ ಅವ್ರಿಗೆ ಬುದ್ಧಿ ಮಾತಾಡ್ಕಂತ ಹೋಗ್ಬೇಕು.
ಹೇಳ್ತೀನಿ ಸಾರ್, ಅವ್ರು ಬಂದರೆ ಹೇಳ್ತೀನಿ ಸಾರ್ ನಾ ಎಲ್ಲ ಏನು ಮಾಡೋದು.
ಆಯ್ತಮ್ಮ, ನಮಸ್ಕಾರ. ಚಲೋ ಹೊತ್ನಾಗ ವಿಚಾರ ಮಾಡ್ಕೊಂಡು ನಿನ್ನ ಕೆಲವು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಶಾಂತಮ್ಮ ಅವರು ತಮಗೆ ನಮಸ್ಕಾರ.
ನಮಸ್ಕಾರ ಸಾರ್.
ಇದುವರೆಗೆ ಆಶಿಹಾಳ್ ಗ್ರಾಮದ ಶಾಂತಮ್ಮ ಅವರ ಕೃಷಿ ಅನುಭವಗಳನ್ನು ಕೇಳಿದರೆ.